ಹಾಯ್ ಎಲ್ಲೋ ನಮಸ್ಕಾರ. ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ಗೆ ಯಾರೆಲ್ಲ ಅಪ್ಲೈ ಮಾಡಿದ್ದೀರಾ ಅವರಿಗೆ ಗುಡ್ ನ್ಯೂಸು ಏನು ಅಂತಂದರೆ, kaddaya kannada related hall ಟಿಕೆಟ್ನ ಬಿಟ್ಟಿದ್ದಾರೆ KEA ಅವರು. ಸೊ ಹೋಗ್ಬಿಟ್ಟು ನೀವು ಅವರ ವೆಬ್ಸೈಟಿಗೆ ಹೋಗಿ, ಅಂದರೆ KEA ಅವರ ವೆಬ್ಸೈಟಿಗೆ ಹೋಗ್ಬಿಟ್ಟು ಅಲ್ಲಿ ನೇಮಕಾತಿ ಅಂತ ಇರುತ್ತೆ. ಅಲ್ಲಿ ನೇಮಕಾತಿ ಅಂತ ಸೆಲೆಕ್ಟ್ ಮಾಡಿದ ತಕ್ಷಣ ಗ್ರಾಮ ಆಡಳಿತ ಅಧಿಕಾರಿ ಅಂತ ಒಂದು ಓಪನ್ ಆಗುತ್ತೆ. ಆ ನೇಮ್ಗೆ ಸೆಲೆಕ್ಟ್ ಮಾಡಾದ್ಮೇಲೆ ಅಲ್ಲಿ ನಿಮ್ಮದು ಯಾವುದಕ್ಕೆ ಹಾಕಿದ್ದೀರಾ, ಅಪ್ಲೈ ಮಾಡಿದ್ದೀರಾ ಅದನ್ನು ಸೆಲೆಕ್ಟ್ ಮಾಡೋಕ್ಕೆ ಹೇಳುತ್ತೆ. ಅದನ್ನು ಓಕೆ ಮಾಡಿ ಆಮೇಲೆ ಅಪ್ಲಿಕೇಶನ್ ನಂಬರ್ ಕೇಳುತ್ತೆ. ಸೊ ಅದನ್ನು ಕೂಡ ಓಪನ್ ಮಾಡಿದರೆ ನಿಮ್ಮದು ಹಾಲ್ ಟಿಕೆಟಲ್ಲಿ ತೋರಿಸುತ್ತೆ. ಮತ್ತು ಡ್ರೆಸ್ ಕೋಡು ಮತ್ತು ಬೆಲ್ಲು ಟೈಮಿಂಗ್ಸ್ ಎಲ್ಲ ಹೇಳಿದ್ದಾರೆ. ಮತ್ತು ಬ್ಲ್ಯಾಕ್ ಮತ್ತು ಬ್ಲೂ ಪೆನ್ನು ಯಾವುದ್ರಲ್ಲೂ ಒಂದು ಪೆನ್ನಲ್ಲಾದ್ರೂ ಬರಿಬೇಕು, ಇಲ್ಲ ಎರಡೂ ಯೂಸ್ ಮಾಡಬಾರ್ದು. ಯಾವ್ದು ಬರೀತೀರಾ ಅಂತ ಫಸ್ಟೇ ಡಿಸೈಡ್ ಮಾಡ್ಕೊಳ್ಳಿ. ನೋಡಿ, ಹಾಲ್ ಟಿಕೆಟ್ನ ಬಿಟ್ಟಿದ್ದಾರೆ, ಇವಾಗಲೇ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದೊಂದು ತುಂಬಾ ಯೂಸ್ಫುಲ್ ವಿಡಿಯೋ. ಏನು ಅಂತಂದರೆ, ಹಿಂದಿನ ಒಂದು ಹಳೆ ಕ್ವಶನ್ ಪೇಪರಲ್ಲಿ ಏನೋ ಒಂದು ಕ್ವಶನ್ಸ್ ಕೇಳಿದ್ದಾರೆ, ಅದ್ರ ರಿಲೇಟೆಡು ನಾನು ಇವಾಗ ಕ್ಲಾಸ್ ಮಾಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಇಲ್ಲಿ ಸೂಚನೆ ಅಂತ ಕೊಟ್ಟಿದ್ದಾರೆ, ಖಾಲಿ ಇರುವ ಜಾಗಕ್ಕೆ ಸರಿಯಾದ ಉತ್ತರವನ್ನು ಸೂಚಿಸಿರಿ ಅಂತ ಇಲ್ಲಿ ಯಾವಾಗಲೂ ಕೊಡ್ತಾರೆ. ಸೊ ನಾನು ಒಂದು ಏನೆಲ್ಲ ಒಂದು kaddaya kannada related exams attend ಮಾಡಿದ್ದೀನಿ, ಅವಾಗೆಲ್ಲ ಈ ಥರ ಕೊಟ್ಟೆ ಕೊಡ್ತಾರೆ. ಖಾಲಿ ಇರುವ ಜಾಗಕ್ಕೆ ಸರಿಯಾದ ಉತ್ತರವನ್ನು ಸೂಚಿಸಿರಿ ಅಂತ ಕೊಟ್ಟಿದ್ದಾರೆ, ಅಂದರೆ ಫಿಲ್ ಇನ್ the blanks ಕೊಟ್ಟಿದ್ದಾರೆ. ಇಲ್ಲಿ ನೋಡೋಣ, ಪಾತರಗಿತ್ತಿ ಪಕ್ಕ ನೋಡೆದೇನ ಅಕ್ಕ, ಈ ತ್ರಿಪದಿ ಯಾವ ಲಯದಲ್ಲಿದೆ ಅಂತ ಇಲ್ಲಿ ಕೇಳಿದ್ದಾರೆ. ಪಾತರಗಿತ್ತಿ ಪಕ್ಕ ನೋಡಿದೇನ ಅಕ್ಕ, ಈ ತ್ರಿಪದಿ ಯಾವ ಲಯದಲ್ಲಿದೆ ಅಂತ ಇಲ್ಲಿ ಕ್ವಶನ್ಗೆ ಮಂದನೀಲ ಲಯ, ನೆಕ್ಸ್ಟು ಲಲಿತ, ಉತ್ಸಾಹ, ತ್ವರಿತ ಅಂತ ನಾಲ್ಕು ಆಪ್ಷನ್ಗಳಲ್ಲಿ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಉತ್ಸಾಹ ಆಗುತ್ತೆ. ಆಪ್ಷನ್ 3 is correct ಆಗುತ್ತೆ. ನೆಕ್ಸ್ಟು ಮಂದನೀಲ ಅಂತ ಅಂದರೆ ಪ್ರತಿ ಪದವು 4 ಅಕ್ಷರ ಗುಂಪುಗಳನ್ನು ಅಂದರೆ ಗಣವನ್ನು ಹೊಂದಿರುತ್ತೆ. ನೆಕ್ಸ್ಟು ಪ್ರತಿಯೊಂದು ಉಚ್ಚಾರಾಂಶದ ಗುಂಪು 4 ಮಾತ್ರೆಗಳನ್ನು ಹೊಂದಿರುತ್ತದೆ. ಯಾವುದು ಅಂತ ಅಂದರೆ ಇದು ಮಂದನಿಲ ಆಗುತ್ತೆ. ಅದು ಪ್ರತಿಯೊಂದು ಉಚ್ಚಾರಾಂಶದ ಗುಂಪು 4 ಮಾತ್ರೆಗಳನ್ನು ಹೊಂದಿರುತ್ತದೆ ಅಂತಂದರೆ ಸಮಯ ಘಟಕಗಳನ್ನ ತಗೊಳ್ಳುತ್ತೆ ಇದು. ನೆಕ್ಸ್ಟು ಲಲಿತ ರಗಳೆ ಬಂದ್ಬಿಟ್ಟು ಅದು ಏನು ಮಾಡುತ್ತೆ ಅಂತ ಅಂದರೆ, ಅದರ ಡೆಫಿನೇಷನ್ ಏನು ಅಂತ ಅಂದರೆ ಪ್ರತಿ ಉಚ್ಚಾರಾಂಶದ ಗುಂಪು 5 ಮಾತ್ರೆಗಳನ್ನು ಹೊಂದಿರುತ್ತದೆ. ಮಂದನಿಲ ಬಂದ್ಬಿಟ್ಟು ಅದು ಬರೀ 4 ಮಾತ್ರೆಗಳನ್ನು ಹೊಂದಿರುತ್ತದೆ. ಇದು ಲಲಿತ ಬಂದ್ಬಿಟ್ಟು ಪ್ರತಿ ಉಚ್ಚಾರಾಂಶದ ಗುಂಪು 5 ಮಾತ್ರೆಗಳನ್ನು ಹೊಂದಿರುತ್ತದೆ ಅಂತ ಅಂದರೆ ಸಮಯ ಘಟಕಗಳನ್ನ ಹೊಂದಿರುತ್ತೆ. ನೆಕ್ಸ್ಟು ಉತ್ಸಾಹ ಬಂದ್ಬಿಟ್ಟು ಅದು 3 ಮಾತ್ರೆಗಳನ್ನು ಹೊಂದಿರುತ್ತದೆ. ಪ್ರತಿ ಉಚ್ಚಾರಾಂಶದ ಗುಂಪು 3 ಮಾತ್ರೆಗಳನ್ನು ಹೊಂದಿರೋದು ಯಾವುದು ಅಂತ ಅಂದರೆ ಉತ್ಸಾಹ ರಗಳೆ. ಮಾತ್ರೆಗಳು ಅಂತ ಅಂದರೆ ತೆಗೆದುಕೊಳ್ಳುವ ಸಮಯದ ಘಟಕಗಳು ಅಂತ. ಸೊ ಒಂದು ವರ್ಡಲ್ಲಿ 3 ಮಾತ್ರೆಗಳನ್ನು, ಉಚ್ಚಾರಾಂಶದ ಗುಂಪು 3 ಮಾತ್ರೆಗಳನ್ನು ಹೊಂದಿರುವ ರಗಳೆ ಅಂತ ಅಂದರೆ ಅದು ಉತ್ಸಾಹ ರಗಳೆ ಆಗುತ್ತೆ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆ ಉತ್ಸಾಹ ಆಗುತ್ತೆ. Option 3 is correct. Next one ನೋಡಿ, ಇಲ್ಲಿ ಎಡಬಲದಲ್ಲಿ ಎಂಬುದು ನಾಮಪದದ ಡ್ಯಾಶ್ ಪ್ರಭೇದಕ್ಕೆ ಸೇರಿದೆ. ಎಡಬಲದಲ್ಲಿ ಎಂಬುದು ನಾಮಪದದ ಯಾವ ಪ್ರಭೇದಕ್ಕೆ ಸೇರಿದೆ ಅಂತ ಇಲ್ಲಿ ಕ್ವಶನ್ಗೆ ಗುಣವಾಚಕನ, ದಿಗ್ವಾಚಕನ, ನೆಕ್ಸ್ಟು ಸಂಖ್ಯಾವಾಚಕನ ಪರಿಮಾಣವಾಚಕನ ಅಂತ ಇಲ್ಲಿ ಆಪ್ಷನ್ಗಳಲ್ಲಿ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ದಿಗ್ವಾಚಕ ಆಗುತ್ತೆ. ಯಾಕೆ ಅಂತ ಅಂದರೆ ಎಡಬಲ ಅನ್ನೋದು ಅದು ದಿಕ್ಕುಗಳನ್ನ ತೋರಿಸುತ್ತೆ. ಸೊ ಹಂಗಾಗಿ ಇದು ದಿಗ್ವಾಚಕ ಆಗುತ್ತೆ. ಇಲ್ಲಿ ಗುಣವಾಚಕ ಏನು ತೋರಿಸುತ್ತೆ ಅಂತ ಅಂದರೆ ಒಂದು ವಸ್ತುವಿನ ಗುಣವನ್ನು ಸೂಚನೆ ಮಾಡೋದಕ್ಕೆ ಗುಣವಾಚಕ ಅಂತ ತೋರಿಸುತ್ತೆ, ಹೇಳುತ್ತೆ. ನೆಕ್ಸ್ಟು ಸಂಖ್ಯಾವಾಚಕ ಅಂತ ಅಂದರೆ 1ರಿಂದ 999 ಏನು ಸಂಖ್ಯೆಗಳು 1 2 3 ಲಕ್ಷ ಕೋಟಿ ಸಾವಿರ ಅಂತ ಏನೆಲ್ಲ ಸಂಖ್ಯೆ ಹೇಳ್ತೀವಿ ಅದನ್ನು ನಾವು ಸಂಖ್ಯಾವಾಚಕ ಅಂತ ಕರಿತೀವಿ. ನೆಕ್ಸ್ಟು ಪರಿಮಾಣವಾಚಕ ಅಂದರೆ ಅಷ್ಟು, ಇಷ್ಟು, ಎಷ್ಟು, ಅಷ್ಟು ಮರಗಳು, ಇಷ್ಟು ಮರಗಳು, ಅಷ್ಟು ಹಣ್ಣುಗಳು, ಅಷ್ಟು ನಕ್ಷತ್ರಗಳು, ಇಷ್ಟು ಅಷ್ಟು ಅಂತ ಎಲ್ಲ ಹೇಳ್ತೀವಲ್ಲ, ಅದು ಒಂದು ಪರಿಮಾಣವಾಚಕ ಆಗುತ್ತೆ. ನೋಡಿದ್ರಲ್ಲ, ಇಲ್ಲಿ ಎಡ ಬಲ ಅನ್ನೋದು ಒಂದು ದಿಕ್ಕುಗಳನ್ನ ತೋರಿಸೋದ್ರಿಂದ ಇದು ದಿಗ್ವಾಚಕ ಆಗುತ್ತೆ. ಇದಕ್ಕೆ ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ದಿಗ್ವಾಚಕ ಆಗುತ್ತೆ. ನೋಡಿ, ನೆಕ್ಸ್ಟ್ ಒನ್ನು ಬೃಹತ್ ಚಕ್ರ ಪದವು ಡ್ಯಾಶ್ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಇಲ್ಲಿ ಸಂಧಿ ಬಗ್ಗೆ ಕೇಳಿದ್ದಾರೆ. ಸಂಧಿ ಬಗ್ಗೆ ಮತ್ತು ಸಮಾಸ ಬಗ್ಗೆ ಒಂದು ಅಥವಾ ಎರಡು ಕ್ವಶನ್ ಬಂದೇ ಬರುತ್ತೆ. ಬೃಹತ್ ಚಕ್ರ ಪದವು ಯಾವ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಇಲ್ಲಿ ಕ್ವಶನ್ಗೆ ಇದು ಗುಣ ಸಂಧಿನ, ವೃದ್ಧಿ ಸಂಧಿನ, ಶ್ಚುತ್ವ ಸಂಧಿನ, ನೆಕ್ಸ್ಟು ಜಸ್ತ್ವ ಸಂಧಿನ ಅಂತ ಇಲ್ಲಿ ಆಪ್ಷನ್ಗಳಲ್ಲಿ ಇದು ಬೃಹತ್ ಚಕ್ರ ಅನ್ನೋ ಪದವು ಯಾವ ಒಂದು ಸಂಧಿ ಅಂತ ಅಂದರೆ ಶ್ಚುತ್ವ ಸಂಧಿ ಆಗುತ್ತೆ. ಇಲ್ಲಿ ಗುಣಸಂಧಿ ಅಂತ ಅಂದರೆ ಗುಣಸಂಧಿಗೆ ಈಸಿಯಾಗಿ ಹೇಳ್ಕೋಬೇಕಂತ ಅಂದರೆ ಈ ಗುಣಸಂಧಿಗೆ ಎಕ್ಸಾಂಪಲ್ಸ್ ಯಾವ ಥರ ಬರುತ್ತೆ ಅಂತ ನೋಡೋಣ. ಗುಣಸಂಧಿಗೆ ಎಕ್ಸಾಂಪಲ್ ಬಂದ್ಬಿಟ್ಟು ಸೂರ್ಯೋದಯ, ರಾಜೇಂದ್ರ, ದೇವರ್ಷಿ ಅಂತ ಇವೆಲ್ಲ ಗುಣಸಂಧಿಗೆ ಎಕ್ಸಾಂಪಲ್ಸ್ ಆಗ್ತವೆ. ಇದರಲ್ಲಿ ಗುಣಸಂಧಿ ಅಂತ ಅಂದರೆ ಮೇಯ್ನಾಗಿ ಏಕಾರ, ನೆಕ್ಸ್ಟು ಓಕಾರ, ನೆಕ್ಸ್ಟು ಆಕಾರ, ಆರ್ಕಾರಗಳು ಬರೋದ್ರಿಂದ ಇದು ಗುಣಸಂಧಿ ಆಗುತ್ತೆ. ಈಗ ಏಕಾರ ಅಂತ ಅಂದರೆ ಸೊ ನೋಡಿ ಇಲ್ಲಿ ಎ ಅಂತ ಅಂದರೆ ರಾಜೇಂದ್ರ ಅಂತ ಎಕ್ಸಾಂಪಲ್ ತಗೊಂಡಿದ್ದೀವಿ, ಅದು ಜೆ ಅಂತ ಅಂದರೆ ಏಕಾರ ಬಂದಿದೆ. ಸೊ ಹಾಗಾಗಿ ಇಲ್ಲಿ ಇದು ಗುಣಸಂಧಿ ಆಗುತ್ತೆ. ದೇವಶ್ರೀ ಅನ್ನೋದು ಕೂಡ ಇದು ಆರ್ ಆಕಾರ ಬಂದಿದೆ, ಅಂದರೆ ದೇವರ್ಷಿ, ಶ್ರೀ ಅಂತ ಅಂದರೆ ದೇವರ್ ಅಂತ ವರ್ ಅಂತ ಬಂದಿದೆ. ಸೊ ಅಲ್ಲಿ ಹಾರ ಆಕಾರ ಬಂದಿದೆ. ಸೊ ಅದಕ್ಕೂ ಕೂಡ ಇದು ಗುಣಸಂಧಿ ಆಗುತ್ತೆ. ನೆಕ್ಸ್ಟ್ ಸೂರ್ಯೋದಯ, ಇದು ಓಕಾರ, ಸೂರ್ಯೋ ರ್ಯೋ ಅಂತ ಬಂದಿದೆ, ಇದು ಓಕಾರ ಬಂದಿದೆ. ಸೊ ಹಂಗಾಗಿ ಇಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಅಂದರೆ ಸಾರಿ ಇದು ಗುಣ ಸಂಧಿ ಆಗುತ್ತೆ. ಇದು ಎಕ್ಸಾಂಪಲ್ಸು. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ವೃದ್ಧಿ ಸಂಧಿ ಅಂತ ತಗೊಂಡಿದ್ದೀನಿ. ವೃದ್ಧಿ ಸಂಧಿ ಅಂತ ಅಂದರೆ ಎ ಮತ್ತು ಹೈಕಾರಗಳು ಇದಕ್ಕೆ ಮೇಯ್ನ್ ಆಗುತ್ತೆ. ಎ ಮತ್ತು ಹೈಕಾರಗಳು ಬಂದರೆ ಇದು ವೃದ್ಧಿ ಸಂಧಿ ಆಗುತ್ತೆ. ಈಗ ಎಕ್ಸಾಂಪಲ್ಸ್ ನೋಡೋದಾದರೆ ಏಕ ಪ್ಲಸ್ ಐಕ್ಯ ಈಕ್ವಲ್ಸ್ ಏಕೈಕ ಆಗುತ್ತೆ. ಕೈ ಅಂತ ಅಂದರೆ ಹೈ ಆಕಾರ ಬಂದಿದೆ. ಏಕ ಪ್ಲಸ್ ಐಕ್ಯ ಈಕ್ವಲ್ಸ್ ಏಕೈಕ, ಇದನ್ನು ಬಿಡಿಸಿ ಬರೆದ್ರೆ ಈ ಥರ ಬರುತ್ತೆ. ಇದು ಕೈ ಅಂತ ಅಂದರೆ ಹೈ ಆಕಾರ ಬಂದಿದೆ. ನೆಕ್ಸ್ಟು ಜನ ಪ್ಲಸ್ ಐಕ್ಯ ಈಕ್ವಲ್ಸ್ ಜನೈಕ್ಯ, ಅಂದರೆ ನೈ ಅಂತ ಬಂದರೆ ಹೈ ಆಕಾರ ಬಂದಿದೆ. ನೆಕ್ಸ್ಟು ಜನ ಪ್ಲಸ್ ಔಷಧ ಈಕ್ವಲ್ಸ್ ಜನೌಷಧ ಆಗುತ್ತೆ. ಜನೌಷಧ ಅಂತಂದರೆ ನೋವು ಅಂತ ಬಂದರೆ ಅದು ಹೌ ಆಕಾರ ಬಂದಿದೆ. ಸೊ ಹಂಗಾಗಿ ಇದು ವೃದ್ಧಿ ಸಂಧಿ ಆಗುತ್ತೆ.
ಎ ಮತ್ತು ಐ ಆಕಾರಗಳು ಎಲ್ಲಿ ಬರುತ್ತೆ ಅದನ್ನು ವೃದ್ಧಿ ಸಂಧಿ ಅಂತಾರೆ. ನೆಕ್ಸ್ಟು ಜಸ್ತ್ವ ಸಂಧಿ ಬರುತ್ತೆ. ಅದು ಜಸ್ತ್ವ ಸಂಧಿಗೆ ಏನು ಆಗುತ್ತೆ ಅಂತ ಅಂದರೆ ಕಾಚಾಟ ತಪಗಗಳು ಪೂರ್ವ ಪದದ ಅಕ್ಷರಗಳಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಅಂತ ಇರ್ತವೆ. ಬಿಡಿಸಿ ಬರೆದಾಗ ಅದು ಪೂರ್ವ ಪದದ ಕೊನೆಯಲ್ಲಿರುವ ಅಕ್ಷರಗಳು ಕಚಟ ತಪಗಳಿಗೆ ಗಜಟದಬಗಳು ವರ್ಣವಾಗಿ ಆದೇಶವಾಗಿ ಬಂದರೆ ಸೊ ಅದನ್ನು ನಾವು ಜಸ್ತ್ವ ಸಂಧಿ ಅಂತ ಕರಿತೇವೆ. ಈಗ ಎಕ್ಸಾಂಪಲ್ ನೋಡೋಣ. ವಾಕ್ ಪ್ಲಸ್ ಈಶಾ ಈಕ್ವಲ್ಸ್ ವಾಗೀಶ ಆಗುತ್ತೆ. ನೋಡಿ, ವಾಕ್ ಅಂತ ಇದು ನಾವು ಬಿಡಿಸಿ ಬರೆದಿದ್ದಾಗ ವಾಕ್ ಅಂತ ಇರುತ್ತೆ. ಅದು ಅಂದರೆ ಕಚಟ ತಪ ಆಗಿದೆ. ಅದು ಲಾಸ್ಟಿಗೆ ಅದು ಆನ್ಸರ್ ವಾಗೀಶ ಆಗಿದೆ. ವಾಕ್ ಪ್ಲಸ್ ಈಶಾ ಹೋಗಿ ವಾಗೀಶ ಆಗಿದೆ. ಅದು ಕಾ ಜಾಗಕ್ಕೆ ಗೀ ಬಂದಿದೆ. ಸೊ ಹಂಗಾಗಿ ಇದು ಜಸ್ತ್ವ ಸಂಧಿ ಆಗುತ್ತೆ. ನೆಕ್ಸ್ಟ್ ಒನ್ನು ಶುತ್ವ ಸಂಧಿಗೆ ಸಾ ಅಥವಾ ತಾ ಅಕ್ಷರಗಳಿಗೆ ಶ ಅಥವಾ ಚಾಕಾರಗಳು ಬಂದರೆ ಅದು ಶುತ್ವ ಸಂಧಿ ಆಗುತ್ತೆ. ಈಗ ಎಕ್ಸಾಂಪಲ್ಲು ಮನಃಶುದ್ಧಿ ಅಂತ ಇಲ್ಲಿ ನಾನೊಂದು ಎಕ್ಸಾಂಪಲ್ ತಗೊಂಡಿದ್ದೀನಿ. ಮನಃಶುದ್ಧಿ ಅಂತಂದರೆ ಮನಸ್ ಪ್ಲಸ್ ಶುದ್ಧಿ ಆಗುತ್ತೆ. ಇದಕ್ಕೆ ಸಾಕಾರಕ್ಕೆ ಶಾಕಾರ ಬಂದಿದೆ. ಸೊ ಹಂಗಾಗಿ ಇದು ಮನಃಶುದ್ಧಿ ಆಗುತ್ತೆ. ಇದು ಕರೆಕ್ಟ್ ಆನ್ಸರ್ ಬಂದ್ಬಿಟ್ಟು ಇದು ಶುತ್ವ ಸಂಧಿ ಆಗುತ್ತೆ. ಬೃಹಶ್ಚಕ್ರ ಯಾವ ಒಂದು ಸಂಧಿ ಅಂತ ಅಂದ್ರೆ ಇದೊಂದು ಶುತ್ವ ಸಂಧಿ. ಆನ್ಸರ್ ಶುತ್ವ ಸಂಧಿ. ನೆಕ್ಸ್ಟ್ ಒನ್ನು, ಕನ್ನಡವನ್ನು ಶಾಸ್ತ್ರೀಯ ವರ್ಷ ಎಂದು ಘೋಷಿಸಿದ ವರ್ಷ ಯಾವುದು ಅಂತ ಕೇಳ್ತಾರೆ. ವೆರಿ ಇಂಪಾರ್ಟೆಂಟು. ಕನ್ನಡವನ್ನು ಒಂದು ಶಾಸ್ತ್ರೀಯ, ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದ ವರ್ಷ ಯಾವುದು ಅಂತ ಕೇಳಿದರೆ ಅದು ನಾವು ಯಾವುದು ಅಂತ ನೋಡಬಹುದು ಇಲ್ಲಿ. ಸೊ ಇಲ್ಲಿ ನೋಡೋಣ, 2005, 2006, 2007, 2008 ಅಂತ ಇದೆ. ಇದಕ್ಕೆ ಕನ್ನಡವನ್ನು ಶಾಸ್ತ್ರೀಯ ಸ್ಥಾನಮಾನವಾಗಿ ಘೋಷಿಸಿದ ವರ್ಷ ಯಾವುದು ಅಂತ ಅಂದರೆ 2008 ಆಗುತ್ತೆ. ಆಪ್ಷನ್ 2008 ಕರೆಕ್ಟು. ಈ ಥರ ಇದು ಕ್ವಶನ್ ಕಂಪಲ್ಸರಿ ಕೊಟ್ಟೇ ಕೊಡ್ತಾರೆ, ಯಾಕೆಂದರೆ ಕನ್ನಡದ ಬಗ್ಗೆ ಅಲ್ವಾ. ಸೊ ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ, ನೋಡ್ಕೊಳ್ಳಿ. ಕನ್ನಡವನ್ನು ಶಾಸ್ತ್ರೀಯ ವರ್ಷ ಎಂದು ಘೋಷಿಸಿದ ವರ್ಷ ಬಂದ್ಬಿಟ್ಟು 2008. ನೆಕ್ಸ್ಟ್ ಒನ್ನು, ಕುಸುಮ ಬಾಲೆ ಕೃತಿ ಬರೆದವರು ಯಾರು ಅಂತ ಕ್ವಶನ್ ಕೇಳಿದ್ದಾರೆ. ಕುಸುಮ ಬಾಲೆ ಕೃತಿ ಬರೆದವರು ಯಾರು ಅಂತ ಅಂದರೆ ಸಿದ್ಧಲಿಂಗಯ್ಯ, ದೇವನೂರು ಮಹಾದೇವ, ಆಂಡಯ್ಯ, ನೆಕ್ಸ್ಟ್ ಕುವೆಂಪು ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಕುಸುಮ ಬಾಲೆ ಕೃತಿ ಬರೆದವರು ಯಾರು ಅಂತ ಅಂದರೆ ದೇವನೂರು ಮಹಾದೇವ ಆಗುತ್ತೆ. ಸೊ ಇದಂತೂ ತುಂಬಾನೇ ಸಲ ಕೇಳಿದ್ದಾರೆ. ಇವರು ದೇವನೂರು ಮಹಾದೇವ ಅವರು ಒಬ್ಬರು ದಲಿತ ಕವಿ ಆಗ್ತಾರೆ. ಅವರು ಅವರು ಕುಸುಮ ಬಾಲೆ ಕೃತಿ ಬರೆದಿದ್ದಾರೆ. ನೆಕ್ಸ್ಟ್ ಇಲ್ಲಿ ನೋಡಿ, ಸಿದ್ಧಲಿಂಗಯ್ಯ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಇವರು ಸಿದ್ಧಲಿಂಗಯ್ಯ ಕೂಡ ಅವರು ಕೂಡ ದಲಿತ ಕವಿ ಆಗ್ತಾರೆ. ಅವರ ಕೃತಿಗಳು ಯಾವುದು ಅಂತ ಅಂದ್ರೆ ಊರುಕೇರಿ, ಅಕ್ಕಿ ನೋಟ, ಎಡಬಲ, ನೆಕ್ಸ್ಟು ರಸಗಳಿಗೆಗಳು ಅಂತ ಇವರು ಬರೆದಿರುವಂಥ ಕೃತಿಗಳಾಗ್ತವೆ. ನೆಕ್ಸ್ಟು ಅದೇ ರೀತಿ ದೇವನೂರು ಮಹಾದೇವ ಅವ್ರದ್ದು ಕುಸುಮ ಬಾಲೆ, ಎದೆಗೆ ಬಿದ್ದ ಅಕ್ಷರ, ನೆಕ್ಸ್ಟು ನೋಡು ಮತ್ತೆ ಕೂಡು ಈ ಕಾದಂಬರಿ ಆಗ್ತಾರೆ. ಇದು ಕುಸುಮ ಬಾಲೆ ಅನ್ನೋದು ಇದೊಂದು ಕಾದಂಬರಿ ಆಗುತ್ತೆ. ಸೊ ಇವರ ಒಂದು ಇದು ಕೃತಿಗಳು ಯಾವ್ದು ಅಂತ ಅಂದ್ರೆ ಎದೆಗೆ ಬಿದ್ದ ಅಕ್ಷರ, ನೋಡು ಕೂಡು, ಕುಸುಮ ಬಾಲೆ. ನೆಕ್ಸ್ಟು ಹಾಂಡಯ್ಯ ಅಂತ ಇದ್ದಾರೆ. ಹಾಂಡಯ್ಯ ಅಂತ ಒಬ್ಬ ಕವಿ, ಇವರು ಫೇಮಸ್ ಏನಕ್ಕೆ ಅಂತ ಅಂದರೆ ಇವರು ಅಚ್ಚ ಕನ್ನಡದಲ್ಲಿ ಕಾವ್ಯ ರಚಿಸಿದ ಕವಿ ಆಗುತ್ತೆ. previous ಕ್ಲಾಸಲ್ಲಿ ಕೂಡ ನಾನು ಹೇಳಿದ್ದೀನಿ, ಅಚ್ಚ ಕನ್ನಡದಲ್ಲಿ ಕಾವ್ಯ ರಚಿಸಿದ ಕವಿ ಯಾರು ಅಂತ ಅಂದರೆ ಹಾಂಡಯ್ಯ ಆಗ್ತಾರೆ. ಇವರ ಕೃತಿ ಯಾವುದು ಅಂತ ಅಂದರೆ ಕಬ್ಬಿಗರ ಕಾವ್ಯ, ವೆರಿ ಇಂಪಾರ್ಟೆಂಟ್. ಕಬ್ಬಿಗರ ಕಾವ್ಯನ ಇನ್ನೊಂದು ಹೆಸರು ಏನು ಅಂತ ಕೇಳಿದರೆ ಅದು ಮದನ ವಿಜಯ ಆಗುತ್ತೆ.
ನೆಕ್ಸ್ಟ್ ಕುವೆಂಪು ಅವರ ಬಗ್ಗೆ ನಿಮಗೆ ಗೊತ್ತಿದೆ. ಕುವೆಂಪು ಅವರು ಎರಡನೇ ಜ್ಞಾನಪೀಠ ಪ್ರಶಸ್ತಿ ಪಡೆದ ಕವಿ ಆಗ್ತಾರೆ. ನೆಕ್ಸ್ಟು ಅವರ ಕೃತಿಗಳು ಮಲೆಗಳಲ್ಲಿ ಮದುಮಗಳು, ಕಾನೂರು ಹೆಗ್ಗಡತಿ, ನೆಕ್ಸ್ಟು ಶ್ರೀರಾಮಾಯಣ ದರ್ಶನಂ ಕೃತಿ, ಪಂಚಜನ್ಯ. ಇವರು ಬರೆದಿರುವ ಕೃತಿಗಳು ತುಂಬಾನೇ ಇದ್ದಾವೆ. ಇದರಲ್ಲಿ ನಾನು ಸ್ವಲ್ಪ ಹೇಳ್ತಿದ್ದೀನಿ. ಮಲೆಗಳಲ್ಲಿ ಮದುಮಗಳು, ಕಾನೂರು ಹೆಗ್ಗಡತಿ, ಶ್ರೀರಾಮಾಯಣ ದರ್ಶನಂ ಮತ್ತು ಪಂಚಜನ್ಯ. ಈ ಒಟ್ಟಿನಲ್ಲಿ ಕುಸುಮಬಾಲೆ ಕೃತಿ ಬರೆದವರು ಯಾರು ಅಂತ ಅಂದರೆ ದೇವನೂರು ಮಹಾದೇವ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಕನ್ನಡದ ಮೊದಲ ಮಕ್ಕಳ ವಿಶ್ವಕೋಶ ಯಾವುದು ಅಂತ ಕೇಳಿದರೆ, ಕನ್ನಡದ ಮೊದಲ ಮಕ್ಕಳ ವಿಶ್ವಕೋಶ ಯಾವುದು ಅಂತ ಅಂದರೆ ಇಲ್ಲಿ ಆಪ್ಷನ್ಗಳಲ್ಲಿ ಬಿ ವೆಂಕಟಾಚಾರ್ಯರ ಲೋಕರಹಸ್ಯ, ಕಾಂತರರ ಬಾಲಪ್ರಪಂಚ, BM ಶ್ರೀಯವರ ಸಂಭಾವನೆ, ತೀನಂ ಶ್ರೀಯವರ ಒಲುಮೆ ಅಂತ ನಾಲ್ಕು ಆಪ್ಷನ್ಗಳಲ್ಲಿ. ಸೊ ಇಲ್ಲಿ ಕನ್ನಡದ ಮೊದಲ ಮಕ್ಕಳ ವಿಶ್ವಕೋಶ ಯಾವುದು ಅಂತ ಅಂದರೆ ಕಾಂತಾರರ ಬಾಲಪ್ರಪಂಚ ಆಗುತ್ತೆ. ನೋಡಿ, ಆಪ್ಷನ್ 2 is correct. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಕಾಂತಾರರ ಬಾಲಪ್ರಪಂಚ ಇದಕ್ಕೆ ಕನ್ನಡದ ಮೊದಲ ಮಕ್ಕಳ ವಿಶ್ವಕೋಶ. ನೆಕ್ಸ್ಟ್ ಒನ್ನು ಡ್ಯಾಶ್ ಇವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿಲ್ಲ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಯಾರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿಲ್ಲ ಅಂತ ನಾವು ನೋಡೋದಾದ್ರೆ ಇಲ್ಲಿ ಚಂದ್ರಶೇಖರ ಕಂಬಾರ, ಗಿರೀಶ್ ಕಾರ್ನಾಡು, ಚಂದ್ರಶೇಖರ ಪಾಟೀಲ, ವಿಕೃ ಗೋಕಾಕ್ ಅಂತ ಇದೆ. ಇದಕ್ಕೆ ಇವರಲ್ಲಿ ನಾಲ್ಕು ಕವಿಗಳಲ್ಲಿ ಯಾರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿಲ್ಲ ಅಂತ ಅಂದರೆ ಆಪ್ಷನ್ನು 3 is right, Chandrashekhara Patil ಅವರಿಗೆ ಸೊ ಜ್ಞಾನಪೀಠ ಪ್ರಶಸ್ತಿ ಬಂದಿಲ್ಲ. ನೋಡಿ, ಇಲ್ಲಿ ಚಂದ್ರಶೇಖರ ಕಂಬಾರ ಅವರ ಕೃತಿಗಳು ಯಾವುದು ಅಂತ ಅಂದರೆ ಕಾಡು ಕುದುರೆ, ಹರಕೆಯ ಕುರಿ, ಸಿರಿ ಸಂಪಿಗೆ ಆಗುತ್ತೆ. ಇದು ಚಂದ್ರಶೇಖರ್ ಕಂಬಾರ ಅವರ ಸೊ ಇವು ಕೃತಿಗಳಾಗುತ್ತೆ. ನೆಕ್ಸ್ಟ್ ಗಿರೀಶ್ ಕಾರ್ನಾಡ್ ಅವರ ಕೃತಿಗಳು ಯಾವ್ದ್ಯಾವ್ದು ಅಂತ ಅಂದರೆ ತಲೆದಂಡ, ನಾಗಮಂಡಲ, ಅಂಜುಮಲ್ಲಿಗೆ, ನೆಕ್ಸ್ಟು ಹಯವದನ. ಈ ಥರ ಒಂದು ಅವರ ಕೃತಿಗಳು ಕೊಟ್ಬಿಟ್ಟು ಇದು ಯಾರು ಬರ್ದರು ಅಂತ ಕೇಳೋ ಚಾನ್ಸಸ್ ಇದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ ಇಲ್ಲಿ. ನೆಕ್ಸ್ಟು ಚಂದ್ರಶೇಖರ ಪಾಟೀಲ್ ಅವರ ಕೃತಿಗಳು ಯಾವ್ದ್ಯಾವ್ದು ಅಂತ ಅಂದರೆ ಕೊಡೆಗಳು ಆಗುತ್ತೆ. ನೆಕ್ಸ್ಟು ಇವರ ಕಾವ್ಯನಾಮ ಏನು ಅಂತ ಅಂದರೆ ಚಂದ್ರಶೇಖರ ಪಾಟೀಲ್ ಅವರ ಕಾವ್ಯನಾಮ ಚಂಪಾ ಆಗುತ್ತೆ. ನೆಕ್ಸ್ಟು ವಿನಾಯಕ ಕೃಷ್ಣ ಗೋಕಾಕ್ ಅವರ ಕೃತಿಗಳು ಬಂದ್ಬಿಟ್ಟು ಸಮರಸವೇ ಜೀವನ, ಇದೊಂದು ಕಾದಂಬರಿ, ಇಜ್ಜೋಡು, ಏರಿಳಿತ, ನೆಕ್ಸ್ಟು ಸಮುದ್ರಯಾನ ಅಂತ. ಸಮರಸವೇ ಜೀವನ, ಇಜ್ಜೋಡು, ಏರಿಳಿತ, ನೆಕ್ಸ್ಟು ಸಮುದ್ರಯಾನ ಅನ್ನೋದು ಕೃತಿಗಳು ಯಾವ್ದ್ಯಾವುದು, ಈ ಕೃತಿಗಳು ಯಾರ್ದು ಅಂತ ಅಂದರೆ ವಿಕೃ ಗೋಕಾಕ್ ಅವರ ಕೃತಿಗಳು. ಒಟ್ಟಿನಲ್ಲಿ ಜ್ಞಾನಪೀಠ ಈ ಮೂವರಲ್ಲಿ ಈ ಮೂವರು ಏನೋ ಒಂದು ಕವಿಗಳಿದ್ದಾರೆ, ಇವರಿಗೆ ಒಬ್ಬರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿಲ್ಲ ಅಂತ ಅಂದರೆ ಅದು ಯಾರು ಅಂತ ಅಂದರೆ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಚಂದ್ರಶೇಖರ ಪಾಟೀಲ ಆಗುತ್ತೆ option. So 3 is right answer. ಇವರಿಗೆ ಚಂದ್ರಶೇಖರ ಪಾಟೀಲ್ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿಲ್ಲ. ಕಂಬಾರರಿಗೆ ಮತ್ತು ಗಿರೀಶ್ ಕಾರ್ನಾಡು, ವಿಕೃ ಗೋಕಾಕ್ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿದೆ. ನೆಕ್ಸ್ಟ್ ಒನ್ ನೋಡೋಣ. ಇಲ್ಲಿ ಕಿರಗೂರಿನ ಗಯ್ಯಾಳಿಗಳು ಕಥೆಯನ್ನು ಬರೆದವರು ಯಾರು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಕಿರಗೂರಿನ ಗಯ್ಯಾಳಿಗಳು ಕಥೆಯನ್ನು ಬರೆದವರು, ಇದೊಂದು ಇದು ಮೂವಿ ಆಗಿತ್ತು. ಸೊ ಇದನ್ನ ಈ ಕಾದಂಬರಿನ ಅಂದರೆ ಈ ಕಥೆನ ಬರೆದವರು ಯಾರು ಅಂತ ಇಲ್ಲಿ ಕ್ವಶನ್ಗಳಲ್ಲಿ. ಸೊ ಆಪ್ಷನ್ಗಳಲ್ಲಿ ನೋಡೋಣ. ಪಿ ಲಂಕೇಶ್ ಅವರು, Baraguru Ramachandrappa, Poornachandra Tejaswi, next T S Nagabharana ಅಂತ ಇದೆ. ಸೊ ಕಿರಗೂರಿನ ಗಯ್ಯಾಳಿಗಳು ಈ ಒಂದು ಮೂವಿ ಆಗಿದೆ ಇದು. ಇದನ್ನು ಬರೆದವರು ಯಾರು ಅಂತ ಅಂದರೆ ಪೂರ್ಣಚಂದ್ರ ತೇಜಸ್ವಿ ಅವರು ಹಾಕ್ತಾರೆ. ಯಾರು ಅಂತ ಅಂದರೆ ಪೂರ್ಣಚಂದ್ರ ತೇಜಸ್ವಿ ಅವರು. ನೆಕ್ಸ್ಟ್ ಇಲ್ಲಿ ಪಿ ಲಂಕೇಶ್ ಅವ್ರ ಬಗ್ಗೆ ನೋಡೋದಾದ್ರೆ ಇವರ ಕೃತಿಗಳು ಯಾವ್ದ್ಯಾವ್ದು ಅಂತ ಅಂದರೆ ಬಿರುಕು, ಸಂಕ್ರಾಂತಿ, ಕೆರೆಯ ನೀರು ಕೆರೆಗೆ ಚೆಲ್ಲಿ, ನೆಕ್ಸ್ಟು ನನ್ನ ತಂಗಿಗೊಂದು ಗಂಡು ಕೊಡಿ ಅನ್ನೋದು ಇವರ ಒಂದು ಕೃತಿಗಳು. ಬಿರುಕು, ಸಂಕ್ರಾಂತಿ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ನನ್ನ ತಂಗಿಗೊಂದು ಗಂಡು ಕೊಡಿ ಅನ್ನೋದು ಕೃತಿಗಳು ಯಾರ್ದು ಅಂತ ಅಂದರೆ ಪಿ ಲಂಕೇಶ್ ಅವ್ರದ್ದು. ನೆಕ್ಸ್ಟು ಬರಗೂರು ರಾಮಚಂದ್ರಪ್ಪ ಅವರ ಕೃತಿಗಳು ಯಾವುದು ಅಂತ ಅಂದರೆ ಸೀಳು ನೆಲ, ಸೂರ್ಯ, ಗಾಜಿನ ಮನೆ ಆಗುತ್ತೆ. ಸೀಳು ನೆಲ, ಸೂರ್ಯ, ಗಾಜಿನ ಮನೆ ಈ ಕೃತಿಗಳು ಬರಗೂರು ರಾಮಚಂದ್ರಪ್ಪ ಅವ್ರದ್ದು. ನೆಕ್ಸ್ಟು ಪೂರ್ಣಚಂದ್ರ ತೇಜಸ್ವಿ ಅವರ ಕೃತಿಗಳು ಜುಗಾರಿ ಕ್ರಾಸು, ಚಿದಂಬರ ರಹಸ್ಯ, ನೆಕ್ಸ್ಟು ತರಬನ ಕತೆ ಅಂತ ಇಲ್ಲಿ ಅವರು ಬರೆದಿರುವಂಥ ಕೃತಿಗಳಾಗುತ್ತೆ. ನೆಕ್ಸ್ಟು TS Nagabharana ಅವ್ರದ್ದು ಬಂಗಾರದ ಜಿಂಕೆ, ಪ್ರೇಮ ಯುದ್ಧ, ಒಂಟಿ ಧ್ವನಿ ಅನ್ನೋದು ಮೂವಿಗಳಾಗಿದ್ದಾವೆ. ಒಟ್ಟಿನಲ್ಲಿ ಕಿರಗೂರಿನ ಗಯ್ಯಾಳಿಗಳು ಅದೊಂದು ಕಥೆನ ಬರೆದವರು ಯಾರು ಅಂತ ಅಂದರೆ ಪೂರ್ಣಚಂದ್ರ ತೇಜಸ್ವಿ ಅವರು ಆಗ್ತಾರೆ. ನೆಕ್ಸ್ಟ್ ಒನ್ ನೋಡೋಣ. ಇಲ್ಲಿ ವ್ಯಾಕರಣದಲ್ಲಿ ಮಾತ್ರೆ ಎಂದರೆ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ನಾನು ವ್ಯಾಕರಣ ರಿಲೇಟೆಡ್ ಕ್ಲಾಸ್ ಮಾಡಿದ್ದೀನಿ, ನೋಡಿಲ್ಲ ಅಂತಂದರೆ ಹೋಗಿ ನೋಡಿ. ವ್ಯಾಕರಣನ ಎಷ್ಟು ಈಸಿಯಾಗಿ ನಾವು ಕಲಿಬಹುದು ಅಂತ ಆ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ವ್ಯಾಕರಣದಲ್ಲಿ ಮಾತ್ರೆ ಎಂದರೆ ಅಂತ ಇಲ್ಲಿ ಕ್ವಶನ್ಗೆ ಗುಳಿಗೆ, ಗಣ, ಅಕ್ಷರ ಉಚ್ಚಾರಣೆಯ ಕಾಲ, ಛಂದೋರೂಪ ಅಂತ 4 ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ವ್ಯಾಕರಣೆಯಲ್ಲಿ ಮಾತ್ರೆ ಎಂದರೆ ಅಕ್ಷರ ಉಚ್ಚಾರಣೆಯ ಕಾಲ ಆಗುತ್ತೆ. ಆಪ್ಷನ್ 3 is right, ಅಕ್ಷರ ಉಚ್ಚಾರಣೆಯ ಕಾಲ ಆಗುತ್ತೆ. ಅಕ್ಷರ ಉಚ್ಚಾರಣೆಯ ಕಾಲ ಅಂತ ಅಂದರೆ ಅದೊಂದು ಮಾತ್ರೆ. ಅಂದರೆ ನಾವು ಒಂದು ಅಕ್ಷರವನ್ನು ಉಚ್ಚಾರಣೆ ಮಾಡೋದಕ್ಕೆ ಎಷ್ಟು ಮಾತ್ರೆ ತಗೋತೀವಿ ಅಂತ ಅಂದರೆ ಎಷ್ಟು ಕಾಲ ತಗೋತೀವಿ ಅಂತ ಇಲ್ಲಿ ಅದಕ್ಕೆ ಮೀನಿಂಗ್ ಆಗುತ್ತೆ. ಇದಕ್ಕೆ ಒಟ್ಟಿನಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ಮಾತ್ರೆ ಅಂದರೆ ಇದಕ್ಕೆ ರೈಟ್ ಆನ್ಸರು ಅಕ್ಷರ ಉಚ್ಚಾರಣೆಯ ಕಾಲ ಆಗುತ್ತೆ. Option 3 is right. Next one ನೋಡೋಣ. ಇಲ್ಲಿ ಈಗೀಗ ಇದು ಯಾವ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಈಗೀಗ ಇದು ಯಾವ ವ್ಯಾಕರಣಾಂಶಕ್ಕೆ ಉದಾಹರಣೆಯಾಗಿದೆ ಅಂದರೆ ಎಕ್ಸಾಂಪಲ್ಸ್ ಆಗಿದೆ ಅಂತ ನಾವು ನೋಡೋದಾದ್ರೆ ಇದು ದ್ವಿರುಕ್ತಿನ, ಜೋಡು ನುಡಿ, ನುಡಿಗಟ್ಟು ಯಾವುದು ಅಲ್ಲ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಸೊ ಈಗೀಗ ಅನ್ನೋದು ಇದೊಂದು ದ್ವಿರುಕ್ತಿ ಆಗೋದು. ಅಂದರೆ ಒಂದೇ ಅಂದರೆ ಎರಡು ಪದಗಳನ್ನ ಒಂದೇ ರೀತಿ ಉಚ್ಚಾರಣೆ ಮಾಡೋದಕ್ಕೆ ಈಗೀಗ ಅನ್ನೋದನ್ನ ಬಿಡಿಸಿ ಬರೆದಾಗ ಈಗ ಪ್ಲಸ್ ಈಗ ಅಂತ ಆಗುತ್ತೆ. ಈ ಎರಡನ್ನೂ ಪದಗಳನ್ನು ಒಟ್ಟಿಗೆ ಹೇಳೋದನ್ನ ನಾವು ದ್ವಿರುಕ್ತಿ ಅಂದರೆ ಎರಡು ಬಾರಿ ಹೇಳೋದನ್ನ ನಾವು ದ್ವಿರುಕ್ತಿ ಅಂತ ಕರಿತೀವಿ. ಈಗೀಗ, ಆಗಾಗ, ಬೇಗ ಬೇಗ ಇದೆಲ್ಲ ಕೂಡ ದ್ವಿರುಕ್ತಿ ಆಗುತ್ತೆ, ನೋಡ್ಕೊಳ್ಳಿ. ಅದೇ ರೀತಿ ಜೋಡಿ ನುಡಿ ಅಂತ ಅಂದರೆ, ಜೋಡಿ ನುಡಿ ಅಂದರೆ ಯಾವ ರೀತಿ ನಾವು ಉಚ್ಚಾರಣೆ ಮಾಡ್ತೀವಿ ಅಂತ ಅಂದರೆ ನೆರೆ ಹೊರೆ, ಬಟ್ಟೆ ಬರೆ, ಬಟ್ಟೆಗೆ ಮೀನಿಂಗ್ ಇದೆ, ಬರೆಗೆ ಮೀನಿಂಗ್ ಇಲ್ಲ. ನೆರೆ ಹೊರೆ, ಅರಳು ಮರಳು ಈ ಥರ ಎಲ್ಲ ಪದಗಳನ್ನ ನಾವು ಜೋಡು ನುಡಿ ಅಂತ ಹೇಳ್ತೀವಿ. ನೆಕ್ಸ್ಟ್ ನುಡಿಗಟ್ಟುಗಳು ನಿಮಗೆ ಗೊತ್ತಿದೆ, ಒಳ ಅರ್ಥಗಳನ್ನ ನಾವು ನುಡಿಗಟ್ಟುಗಳು ಅಂತ ಕರಿತೀವಿ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಯಾವುದು ಅಂತ ಅಂದರೆ ಈಗೀಗ ಅನ್ನೋದು ಅದೊಂದು ದ್ವಿರುಕ್ತಿ ಆಗುತ್ತೆ. ಆಪ್ಷನ್ 1 is correct, ದ್ವಿರುಕ್ತಿ. Next one ನೋಡೋಣ.
ಕೆರೆಗೆ ಹಾರ ಇದು ಸಾಹಿತ್ಯದ ಯಾವ ಪ್ರಕಾರಕ್ಕೆ ಸೇರುತ್ತದೆ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಕೆರೆಗೆ ಹಾರ ಇದು ಸಾಹಿತ್ಯ ಪ್ರಕಾರಕ್ಕೆ ಯಾವ ಸಾಹಿತ್ಯ ಪ್ರಕಾರಕ್ಕೆ ಸೇರುತ್ತದೆ ಅಂತ ಇಲ್ಲಿ ಕ್ವಶನ್ಗೆ ಷಟ್ಪದಿ ಸಾಹಿತ್ಯ, ಜನಪದ ಸಾಹಿತ್ಯ, ರಗಳೆ ಸಾಹಿತ್ಯ, ನವೋದಯ ಸಾಹಿತ್ಯ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಕೆರೆಗೆ ಹಾರ ಅನ್ನೋದು ಇದೊಂದು ಜನಪದ ಸಾಹಿತ್ಯ ಆಗುತ್ತೆ. ನೋಡ್ಕೊಳ್ಳಿ, ಕೆರೆಗೆ ಹಾರ ಅನ್ನೋ ಯಾವ ಸಾಹಿತ್ಯಕ್ಕೆ ಸೇರುತ್ತದೆ ಅಂತ ಅಂದರೆ ಇದೊಂದು ಜನಪದ ಸಾಹಿತ್ಯ ಆಗುತ್ತೆ. ನೆಕ್ಸ್ಟ್ ಒನ್ ನೋಡೋಣ. ನಾಮಪದವು ಕ್ರಿಯಾಪದವು ಬಳಕೆಯಾಗುವ ಪದವೆಂದರೆ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ನಾಮಪದವು ಕ್ರಿಯಾಪದವು ಬಳಕೆಯಾಗುವ ಪದವೆಂದರೆ ಅಂತ ಇಲ್ಲಿ ಕ್ವಶನ್ಗೆ ನಾಮಪದವೂ ಆಗಬೇಕು, ಅದು ಕ್ರಿಯಾಪದವೂ ಆಗಬೇಕು ಅಂತ ಒಂದು ಪದವನ್ನು ಇಲ್ಲಿ ತಿಳಿಸಿ ಕಂಡು ಹಿಡಿಯಿರಿ ಅಂತ ಇಲ್ಲಿ ಕ್ವಶನ್ ಕೇಳೋದ್ರಿಂದ ಇಲ್ಲಿ ಆಪ್ಷನ್ನು ದೂಡು, ಕಾಡು, ನೀಡು ಯಾವುದು ಅಲ್ಲ ಅಂತ ಇಲ್ಲಿ ಆಪ್ಷನ್ ಕೊಟ್ಟಿದ್ದಾರೆ. ದೂಡು ಅನ್ನೋದು ನಾಮಪದವೂ ಆಗಲ್ಲ, ಕ್ರಿಯಾಪದವೂ ಆಗಲ್ಲ. ಸೊ ಅದು ಆಗಲ್ಲ. ನೆಕ್ಸ್ಟು ನೀಡು ಅನ್ನೋದು ಕೂಡ ನಾಮಪದ ಕ್ರಿಯಾಪದ ಎರಡೂ ಆಗಲ್ಲ, ಯಾವುದು ಅಲ್ಲ ಅನ್ನೋದು ಕೂಡ ಆಗಲ್ಲ. ಇದರಲ್ಲಿ ಕಾಡು ನೋಡಿ, ಕಾಡು ಅನ್ನೋದು ನಾಮಪದನೂ ಆಗುತ್ತೆ, ಅದೊಂದು ಕ್ರಿಯಾಪದನೂ ಆಗುತ್ತೆ. ಅಂದರೆ ಕಾಡು ಅಂತಂದರೆ ಅದು ಕಾಡು ಅರಣ್ಯ ಅಂತ ಆಗುತ್ತೆ. ನೆಕ್ಸ್ಟು ಕಾಡು ಅನ್ನೋದು ಇನ್ನೊಂದು ಮೀನಿಂಗು, ಅದನ್ನು ಕಾಡುವುದು ಅನ್ನೋ ಒಂದು ಕ್ರಿಯಾಪದ ಆಗುತ್ತೆ. ಕಾಡುವುದು ಅನ್ನೋದು ಅದು ಕ್ರಿಯಾಪದ ಆಗುತ್ತೆ. ಸೊ ಹಂಗಾಗಿ ಎರಡು ಅಂದರೆ ನಾಮಪದ ಮತ್ತು ಕ್ರಿಯಾಪದ ಆಗಿ ಬಳಕೆಯಾಗುವ ಪದ ಯಾವುದು ಅಂತ ಅಂದರೆ ಅದು ಕಾಡು ಆಗುತ್ತೆ. ಆಪ್ಷನ್ 2 is right, ಕಾಡು. ನೆಕ್ಸ್ಟ್ ಒನ್ ನೋಡೋಣ. ಶ್ರದ್ಧೆಯೇ ಸಫಲತೆಗೆ ಕಾರಣ ಎಂಬ ವಾಕ್ಯದಲ್ಲಿರುವುದು ಯಾವ ಅವ್ಯಯ ಅಂತ ಇಲ್ಲಿ ಕ್ವಶನ್ ಕೇಳಿದರೆ, ಶ್ರದ್ಧೆಯೇ ಸಫಲತೆಗೆ ಕಾರಣ ಎಂಬ ವಾಕ್ಯದಲ್ಲಿರುವುದು ಯಾವ ಒಂದು ಅವ್ಯಯ ಅಂತ ಇಲ್ಲಿ ಕ್ವಶನ್ಗೆ ಕೃದಂತವ್ಯಯ, ಸಂಬಂಧಾರ್ಥಕವ್ಯಯ, ನೆಕ್ಸ್ಟು ಅವಧಾರಣವ್ಯಯ, ನೆಕ್ಸ್ಟು ಕ್ರಿಯಾರ್ಥಕಾವ್ಯಯ ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಶ್ರದ್ಧೆಯೇ ಸಫಲತೆಗೆ ಕಾರಣ ಎಂಬ ವಾಕ್ಯದಲ್ಲಿರುವುದು ಯಾವ ಒಂದು ಅವ್ಯಯ ಅಂದರೆ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಅವಧಾರಣಾರ್ಥಕ ಅವ್ಯಯ ಆಗುತ್ತೆ. ಆಪ್ಷನ್ 3 is right. ಯಾವ ಥರ ಅಂತ ಅಂದರೆ ಇದಕ್ಕೆ ಶ್ರದ್ಧೆಯೇ ಅಂದರೆ ಏಕಾರವಾಗಿ ನಾವು ಅವಧಾರಣೆ ಅಂತ ಕರಿತೀವಿ. ಏ ಅಂತ ಶ್ರದ್ಧೆಯೇ ಅಂತ ದೀರ್ಘವಾಗಿ ಎಳೆಯೋದನ್ನ ನಾವು ಅವಧಾರಣಾವ್ಯಯ ಆಗುತ್ತೆ. ಸೊ ಇದಕ್ಕೆ ಕರೆಕ್ಟು ಅವಧಾರಣಾರ್ಥಕ ಅವ್ಯಯ, option 3 is right. Next one ನೋಡೋಣ. ಇಜ್ಜೋಡು ಈ ಕಾದಂಬರಿಯ ಕರ್ತೃ ಯಾರು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಇಜ್ಜೋಡು ಅನ್ನೋ ಈ ಕಾದಂಬರಿಯನ್ನು ಬರೆದವರು ಯಾರು ಅಂತ ಇಲ್ಲಿ ಕ್ವಶನ್ಗೆ S L Bhyrappa, P Lankesh, V Kru Gokak, V M Inamdar ಅಂತ ಕವಿಗಳನ್ನ ನೇಮ್ ಕೊಟ್ಟಿದ್ದಾರೆ. ನಾನು previous ಒಂದು ಕ್ವಶನಲ್ಲಿ ಇಜ್ಜೋಡು ಕಾದಂಬರಿಯನ್ನು ಬರೆದವರು ಕವಿ ಯಾರು ಅಂತ ಇಲ್ಲಿ ಹೇಳಿದ್ದೆ. ಸೊ ಇಜ್ಜೋಡು ಈ ಕಾದಂಬರಿಯನ್ನು ಬರೆದ ಕವಿ ಯಾರು ಅಂತ ಅಂದರೆ ವಿ ಕೃ ಗೋಕಾಕ್ ಆಗುತ್ತೆ. ಯಾರು ಅಂತ ಅಂದರೆ V Kru Gokak. Option 3 is correct. Next S L Bhyrappa ಅವರ ಕೃತಿಗಳು ಯಾವ್ದ್ಯಾವುದು ಅಂತ ಅಂದರೆ ಬೆಳಕು ಮೂಡಿತು, ವಂಶವೃಕ್ಷ, ನಾಯಿಯ ನೆರಳು, ಮತದಾನ ಅಂತ ಇವರ ಕೃತಿಗಳು. ಎಸ್.ಎಲ್. ಭೈರಪ್ಪ ಅವರ ಕೃತಿಗಳನ್ನ ಕೊಟ್ಬಿಟ್ಟು ಇದು ಯಾರ ಬರೆದಿರೋಂಥ ಕೃತಿಗಳು ಅಂತ ಕೇಳೋ ಚಾನ್ಸಸ್ ಇದೆ. ಅವರ ಕೃತಿಗಳು ವಂಶವೃಕ್ಷ, ನಾಯಿ ನೆರಳು, ಮತದಾನ. ನೆಕ್ಸ್ಟು ಪಿ ಲಂಕೇಶ್ ಅವರು, ನಾನು ಆವಾಗಲೇ ಹೇಳಿದ್ದೆ, ಬಿರುಕು, ಸಂಕ್ರಾಂತಿ, ಕೆರೆಗೆ ಕೆರೆಯ ನೀರು ಕೆರೆಗೆ ಚೆಲ್ಲಿ ಅಂತ ಅವರ ಕೃತಿಗಳು. ನೆಕ್ಸ್ಟ್ ಬಂದ್ಬಿಟ್ಟು ಇನಾಮದಾರ್. ಇನಾಮದಾರ್ ಅವರ ಕೃತಿಗಳು ಯಾವುದು ಅಂತ ಅಂದರೆ ಕನಸಿನ ಮನೆ, ಸ್ವರ್ಗದ ಬಾಗಿಲು, ಶಾಪ ಅಂತ ಇವರ ಕೃತಿಗಳು ಆಗುತ್ತೆ. ನೆಕ್ಸ್ಟ್ ವಿಕೃ ಗೋಕಾಕ್ ಅವ್ರದ್ದು ಇಜ್ಜೋಡು, ನೀವು ಹೇಳಿದ್ನಲ್ಲ previous ಕ್ಲಾಸಲ್ಲಿ ಇಜ್ಜೋಡು. ನೆಕ್ಸ್ಟು ಅವ್ರದ್ದು ಸಮರಸವೇ ಜೀವನ ಕಾದಂಬರಿ, ಸಮುದ್ರಯಾನ, ಇವೆಲ್ಲ ವಿಕೃ ಗೋಕಾಕ್ ಅವರ ಕೃತಿಗಳು ಆಗುತ್ತೆ. ಒಟ್ಟಿನಲ್ಲಿ ರೈಟ್ ಆನ್ಸರ್ ಬಂದ್ಬಿಟ್ಟು ವಿಕೃ ಗೋಕಾಕ್, ವಿನಾಯಕ ಕೃಷ್ಣ ಗೋಕಾಕ್ ಅವರು. ನೆಕ್ಸ್ಟ್ ಒನ್ನ ನೋಡೋಣ. ಇಲ್ಲಿ ಬಂಜೆ ಪದದ ತತ್ಸಮ ರೂಪವೇನು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಬಂಜೆ ಪದದ ತತ್ಸಮ ರೂಪವೇನು ಅಂತ ಇಲ್ಲಿ ನಾವು ನೋಡೋದಾದ್ರೆ ಬಂಜೆಗೆ ತತ್ಸಮ ರೂಪ ಏನು ಅಂತ ನೋಡೋದಾದ್ರೆ ವಂದನೆ, ವಂದ್ಯ, ಗೊಡ್ಡಿ, ನಿಷ್ಫಲ ಅಂತ ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಬಂಜೆ ಅದಕ್ಕೆ ತತ್ಸಮ ಬಂದ್ಬಿಟ್ಟು ಒಂದೇ ಆಗುತ್ತೆ. ಆಪ್ಷನ್ 2 is right, ಒಂದೇ ಅನ್ನೋದು ಬಂಜೆ ಪದಕ್ಕೆ ತತ್ಸಮ. ನೆಕ್ಸ್ಟ್ ಒನ್ನ ನೋಡೋಣ. ಇಷ್ಟಿಕ ಇದರ ತದ್ಭವ ರೂಪ ಕೇಳಿದರೆ, previous ಕ್ವಶನ್ನು ತತ್ಸಮ ರೂಪ ಕೇಳಿದ್ರು, ಇವಾಗ ತದ್ಭವ ರೂಪ ಅದ್ರದ್ದು ಕೇಳಿದರೆ ಯಾವ್ದ್ರದ್ದು ಅಂತ ಅಂದರೆ ಇಷ್ಟಿಕ ಅನ್ನೋ ಪದದ ತದ್ಭವ ರೂಪ ಅಂತ ಇಲ್ಲಿ ಕ್ವಶನ್ಗೆ ಸುತ್ತಿಗೆ, ಕಟ್ಟಿಗೆ, ಇಟ್ಟಿಗೆ, ಕಠಿಣ ಅಂತ ಇಲ್ಲಿ ನಾಲ್ಕು ಆಪ್ಷನ್ಗಳಲ್ಲಿ ಇಷ್ಟಿಕ ಪದದ ತದ್ಭವ ರೂಪ ಯಾವುದು ಅಂತ ಅಂದರೆ ಇಟ್ಟಿಗೆ ಆಗುತ್ತೆ. Option 3 is right. Next one ನೋಡೋಣ. ಕಂಚು ಇದರ ತತ್ಸಮ ರೂಪ ಕೇಳಿದ್ದಾರೆ. ಕಂಚು ಪದದ ತತ್ಸಮ ರೂಪ ಕಾಂಚ, ನೆಕ್ಸ್ಟ್ ಕಾಂಚಿಯ, ಕಾಂಸ್ಯ, ನೆಕ್ಸ್ಟ್ ಕಂಪು ಅಂತ ನಾಲ್ಕು ಆಪ್ಷನ್ಗಳಲ್ಲಿ ಕಂಚು ಪದದ ತತ್ಸಮ ರೂಪ ಯಾವುದು ಅಂತ ಅಂದರೆ ಕಾಂಸ್ಯ ಆಗುತ್ತೆ. Option 3 is right. ಕಾಂಸ್ಯ ಪದದ ಮೀನಿಂಗ್ ಏನು ಅಂತ ಅಂದರೆ ಕಂಸಾಳೆಯವರು ಅಂತ ಆಗುತ್ತೆ. ಕಾಂಸ್ಯ ಅಂತ ಅಂದರೆ ಅದರ ಮೀನಿಂಗು ಕಂಸಾಳೆಯವರು ಅಂತ ಬರುತ್ತೆ. ಒಟ್ಟಿನಲ್ಲಿ ಕಂಚು ಪದದ ತತ್ಸಮ ರೂಪ ಏನು ಅಂತ ಅಂದರೆ ಆಪ್ಷನ್ 3 ಕಾಂಸ್ಯ. ನೆಕ್ಸ್ಟ್ ಒನ್ ನೋಡೋಣ. ಕನ್ನಡದಲ್ಲಿ ರಾಷ್ಟ್ರಕವಿ ಬಿರುದು ಪಡೆದ ಕವಿಗಳು ಎಷ್ಟು ಜನ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಕನ್ನಡದಲ್ಲಿ ರಾಷ್ಟ್ರಕವಿ ಬಿರುದು ಪಡೆದ ಕವಿಗಳು ಬಂದ್ಬಿಟ್ಟು ಎಷ್ಟು ಜನ ಅಂತ ಇಲ್ಲಿ ಕ್ವಶನ್ನು, ಅಂದರೆ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಎಷ್ಟು ಜನ ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಸೊ 5, 8, 4, 3 ಅಂತ ಇಲ್ಲಿ ಕ್ವಶನ್ಗಳ ಆಪ್ಷನ್ಗಳಲ್ಲಿ ಕನ್ನಡದಲ್ಲಿ ರಾಷ್ಟ್ರಕವಿ ಬಿರುದು ಪಡೆದವರು ಎಷ್ಟು ಜನ ಅಂತ ಅಂದರೆ ಸೊ ಆಪ್ಷನ್ 4 ರೈಟ್ ಆಗುತ್ತೆ. 3 ಜನ ಕನ್ನಡದಲ್ಲಿ ರಾಷ್ಟ್ರಕವಿ ಬಿರುದು ಪಡೆದವರು. ಅದರಲ್ಲಿ first one Govinda Pai, next Kuvempu, next GS Shivarudrappa ಆಗುತ್ತೆ. 8 ಜನ ಬಂದ್ಬಿಟ್ಟು ಕವಿಗಳು ರಾಷ್ಟ್ರಪೀಠ ಪ್ರಶಸ್ತಿನ ಪಡೆದಿದ್ದಾರೆ. ಒಟ್ಟಿನಲ್ಲಿ ಕನ್ನಡದಲ್ಲಿ 3 ಜನ ಮಾತ್ರ ರಾಷ್ಟ್ರಕವಿಗಳಿದ್ದಾರೆ. ನೆಕ್ಸ್ಟ್ ಒನ್ ನೋಡೋಣ. ಎಚ್.ಎಲ್. ನಾಗೇಗೌಡರು ಸ್ಥಾಪಿಸಿರುವ ಸಂಸ್ಥೆ ಯಾವುದು ಅಂತ ಕೇಳ್ತಾರೆ. ಎಚ್.ಎಲ್. ನಾಗೇಗೌಡರು ಸ್ಥಾಪಿಸಿರುವ ಸಂಸ್ಥೆ ಯಾವುದು ಅಂದರೆ ಕಲಾಗ್ರಾಮನ, ಜನಪದ ಲೋಕನ, ನೆಕ್ಸ್ಟು ರಂಗಶಂಕರ, ರಂಗಾಯಣ ಅಂತ ಇದೆ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಅವರು ಸ್ಥಾಪಿಸಿರುವ ಸಂಸ್ಥೆ ಬಂದ್ಬಿಟ್ಟು ಜಾನಪದ ಲೋಕ. ನೆಕ್ಸ್ಟ್ ಒನ್ನು, ನಾಮಪದಗಳ ಬದಲಾಗಿ ಉಪಯೋಗಿಸುವ ಪದಗಳು ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಅಂದರೆ ನಾಮಪದಗಳ ಬದಲಾಗಿ ನಾವು ಯಾವನ್ನ ಉಪಯೋಗಿಸ್ಬೋದು ಪದಗಳನ್ನ ಅಂತ ಇಲ್ಲಿ ಕೇಳಿರೋ ಕ್ವಶನ್ಗೆ ವಿಭಕ್ತಿಗಳು, ಸರ್ವನಾಮಗಳು, ಸಮಾಸಗಳು, ವಚನಗಳು ಅಂತ ಕೊಟ್ಟಿದ್ದಾರೆ. ನಾವು ನಾಮಪದಗಳ ಬದಲಾಗಿ ಸರ್ವನಾಮಗಳನ್ನ ಬಳಸ್ತೀವಿ. ಸೊ ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಸರ್ವನಾಮಗಳು. ನೆಕ್ಸ್ಟ್ ಒನ್ ನೋಡೋಣ. ಕನ್ನಡದ ವರ್ಣಮಾಲೆಯಲ್ಲಿನ ವರ್ಗೀಯ ವ್ಯಂಜನಗಳಲ್ಲಿನ ಪಂಚಮಾಕ್ಷರಗಳನ್ನು ಏನೆಂದು ಕರೆಯಲಾಗಿದೆ ಅಂತ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ನಾನು previous ಅಂದರೆ ವಿಡಿಯೋದಲ್ಲಿ ವ್ಯಾಕರಣ ರಿಲೇಟೆಡ್ ಒಂದು ಕ್ಲಾಸ್ ಮಾಡಿದ್ದೀನಿ. ಯಾರು ಯಾವ ಒಂದು ವಿಡಿಯೋ ನೋಡಿಲ್ಲ, ಸೊ ಬೇಗ ಹೋಗ್ಬಿಟ್ಟು ಆ ಒಂದು ವಿಡಿಯೋ ನೋಡಿ. ನಾನು ವ್ಯಾಕರಣ ಅದರಲ್ಲೂ ಕನ್ನಡ ವರ್ಣಮಾಲೆ ಬಗ್ಗೆ ಆ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ.
ಇದಕ್ಕೆ ಆಪ್ಷನ್ಗಳಲ್ಲಿ ಯೋಗವಾಹಗಳು, ಸಂಧ್ಯಕ್ಷರಗಳು, ಅನುಸ್ವರಗಳು, ನೆಕ್ಸ್ಟು ಅನುನಾಸಿಕಗಳು ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಇವೆಲ್ಲರ ಬಗ್ಗೆನೂ ಕೂಡ ನಾನು ಆ ಒಂದು ವಿಡಿಯೋದಲ್ಲಿ ಹೇಳ್ತಾ ಹೋಗಿದ್ದೀನಿ. ಸೊ ನೋಡ್ಬೋದಾಗಿದೆ, ನೀವು ಹೋಗಿ ಇವಾಗಲೇ ಹೋಗಿ ವಾಚ್ ಮಾಡಿ. ಯಾರು ನೋಡಿಲ್ಲ ಅಂತ ಅಂದಿದ್ದೀರಾ ಅವರೆಲ್ಲ ಹೋಗಿ ನೋಡ್ಬೋದು. ಪಂಚಮಾಕ್ಷರಗಳನ್ನು ಏನಂತ ಕರೀತಾರೆ ಅಂತ ಅಂದರೆ ಅನುನಾಸಿಕಗಳು ಅಂತ ಹೇಳ್ತೀವಿ. ಮೂಗಿನ ಸಹಾಯದಿಂದ ಹೇಳುವ ಅಕ್ಷರಗಳು ಅನುನಾಸಿಕಗಳಾಗ್ತವೆ. ಆನ್ಸರು ಅನುನಾಸಿಕಗಳು. ಅದರಲ್ಲಿ ಣ ಅಂದರೆ ಣ, ನ, ಮ, ನ ಅಂತ ಬರುತ್ತಲ್ಲ ಲಾಸ್ಟು, ಅವನ್ನೆಲ್ಲ ಅನುನಾಸಿಕಗಳಾಗ್ತವೆ. ನೆಕ್ಸ್ಟ್ ಒನ್ನು, ಯಾವ ಪದವು ಹೊಸಗನ್ನಡದಲ್ಲಿ ಹೀನಾರ್ಥ ಪ್ರಾಪ್ತಿಗೆ ಉದಾಹರಣೆಯಾಗಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಯಾವ ಪದವು ಹೊಸಗನ್ನಡದಲ್ಲಿ ಹೀನಾರ್ಥ ಪ್ರಾಪ್ತಿಗೆ ಉದಾಹರಣೆಯಾಗಿದೆ ಅಂತ ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಯಾವುದು ಅಂತ ನಾವು ಹೇಳ್ಬೇಕಾಗುತ್ತೆ. ಒನ್ನು, ಬಾಳ್, ಬೆಣ್ಣೆ, ಕೂಳ್ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಒನ್ನು ಅನ್ನೋದು ಗುಡ್ ವರ್ಡು, ಬಾಳ್ ಅನ್ನೋದು ಕೂಡ ಒಳ್ಳೆಯ ಪದ, ನೆಕ್ಸ್ಟು ಬೆಣ್ಣೆ ಅನ್ನೋದು ಕೂಡ ಒಳ್ಳೆಯ ಪದ. ಆದರೆ ಕೂಳ್ ಅನ್ನೋದು ಅದೊಂದು ಹೊಸಗನ್ನಡದಲ್ಲಿ ಹೀನಾರ್ಥ ಪದವಾಗಿದೆ. ಸೊ ಅದಕ್ಕೆ ಎಕ್ಸಾಂಪಲ್ ಯಾವುದು ಅಂತ ಅಂದರೆ ಕೂಳು. ಆನ್ಸರು ಕೂಡ ಕೂಳಾಗುತ್ತೆ. ನೆಕ್ಸ್ಟ್ ಒನ್ನು, ಸೊಗ ಪದದ ತದ್ಭವ ರೂಪವೇನು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಸೊಗ ಪದದ ತದ್ಭವ ರೂಪ ಏನು ಅಂತ ಈ ಒಂದು ಕ್ವಶನ್ಗೆ ಸುಖ, ಸುಗ್ಗಿ, ಸುಖ, ಸ್ವರ್ಗ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ನಾನು ಇಲ್ಲೊಂದು ನಿಮಗೊಂದು ಕ್ವಶನ್ ಕೊಡ್ತೀನಿ. ಈ ಒಂದು ಇದಕ್ಕೆ ಆನ್ಸರ್ ಯಾವುದು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ಒನ್ನು, ಅಜ್ಜ ಪದದ ಸಮಾನಾರ್ಥಕ ಯಾವುದು ಅಂತ ಇಲ್ಲಿ ಕ್ವಶನ್ ಕೇಳಿದ್ದಾರೆ. ಅಜ್ಜ, ತಪ್ಪು, ಒಪ್ಪು, ತುಪ್ಪ ಅಂತ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅಜ್ಜ ಪದದ ಸಮಾನಾರ್ಥಕ ಯಾವುದು ಅಂತ ಅಂದರೆ ಆಪ್ಷನ್ 4 is correct ಆಗುತ್ತೆ. ಅಜ್ಜ ಪದದ ಸಮಾನಾರ್ಥಕ ಬಂದ್ಬಿಟ್ಟು ತುಪ್ಪ ಆಗುತ್ತೆ. ತುಪ್ಪ ಅನ್ನೋದು ಇದಕ್ಕೆ ರೈಟ್ ಆನ್ಸರ್. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you ಹೇಳ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನಾನು ಏನೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದರೂ ಅದು ನಿಮಗೆ ಬೇಗ ನೋಟಿಫೈ ಆಗುತ್ತೆ ಅಂತ ಹೇಳ್ತೀನಿ. Thank you so much. ಬೇಗ ಹೋಗಿ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ಳಿ.